ಅಂದ್ರೆ ಎಲ್ಲವಷ್ಟು ಅವರು ಯೂಸ್ ಮಾಡಿರ್ತಕ್ಕಂಥ ಸಾಮಾನು ಅದಾವ್ರಿ ಇಲ್ಲಿ ಒಳಗಡೆ. ಓಕೆ. ಹ್ಞೂ ಹ್ಞೂ
ಅವೆಲ್ಲ ರಾಜರು ಭಾಳ ಕೆಲಸ ಮಾಡ್ರಿ ಅವರು.
ಪೂರ ಎಲ್ಲಿ ಹೋಗ್ಬೇಕು ತಮ್ಮ, ನೋಡಿ ಹೆಂಗ ಹೆಂಗ ಸುದ್ದಿ.
ಕಿಸಾನ್ ಹೇಳಿದಂಥವ್ರೇ ಲಾಲ್ ಬಹದ್ದೂರ್ ಶಾಸ್ತ್ರಿ.
ಓಕೆ.
ಅವ್ರು ಹುಟ್ಟಿದ ಊರಿದ.
ಇದು ರೀ ಹಳಿಕಾಶಿ.
ಹೌದು,
ಹೌದಾ? ಇಲ್ಲಿಂದ ಹಾಂ
ಹಳಿ ಕಾಶಿ ಅಲ್ಲ ಇದು, ರಾಮನಗರ.
ಹೆಸರು ರಾಮನಗರ.
ರಾಮನಗರ,
ಈ ಊರ ಹೆಸರು ರಾಮನಗರ. ನಾವು ಕಾಶಿಯಿಂದ ದಾಟಿ ಬಂದಿದ್ದೇವೆ ನಾವು ಈ ಕಡೆ.
ರಾಮನಗರ, ಹೋ ಹೋ ಹೋ, ರಾಮನಗರ.
ಓ ಹೋ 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 ಹೋ, ಅದಕ್ಕೆ ಅಲ್ಲಿ ಹಾಕೊಂಡ ಟೈಟಲ್ ಎಂಟ್ರಿಗೆ ಜೈ ಜನ್ ಜೈ
ರಾಮನಗರ
ಇದು ಯಾವ ಟೆಂಪಲ್? ಇದು ಯಾವ
ಕಿಸಾನ್ ಅಂತೇಳಿ.
ಟೆಂಪಲ್ ಅಲ್ರಿ ಇದು, ಇದು ಒಂದು ಮಹಾರಾಜನ ಅರಮನೆ.
ಅರಮನೆ? ಹಾ ಹಾ
ಹಾ,
ಅಬಾ
ಕೆಲವೊಂದಿಷ್ಟು ಪಿಕ್ಚರ್ಗಳು ಶೂಟಿಂಗ್ನು ಆಗ್ಯಾವ ಇಲ್ಲಿ.
ಶೂಟಿಂಗ್ ಆಗಿ. ಹೌದು ಹೌದು, ಆಗ್ಯವಲ್ರಿ. ಹೌದು,
ಆಮೇಲೆ ಹಂಗೆ ಶೂಟಿಂಗ್ನು ನಡೀತಾ ಇರ್ತಾವ.
ಸಿನಿಮಾ ಶೂಟಿಂಗು ಆಗ್ಯಾವ ಎಷ್ಟೋ ಹಿಂದಿ ಮೂವಿಗಳಿದು. ರಾಮನಗರ ಅಂತ ನೋಡ್ರಪ್ಪ ಇದು. ಇದು ಕೋಟೆ, ಹಳೆ ಕೋಟೆ ಇದು. ತಾವು ನೋಡಿರ್ತೀರ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ, ಎಸ್ಪೆಷಲಿ ಹಿಂದಿ ಸಿನಿಮಾಗಳು. ಓಕೆನಾ? ಇವಾಗ ನೋಡಿದ್ರೆ ಶೂಟಿಂಗ್ ಎಲ್ಲ ಸೆಟ್ ರೆಡಿ ಮಾಡ್ಲಕತ್ತಾರ. ಓಹೋ ಹೋ ಹೋ, ಇವು ಹಳೆ ಪಿಕ್ಚರ್ ಎಲ್ಲ ಶೂಟಿಂಗ್ ಮಾಡಿ ಪ್ಲೇಸ್ ನೋಡ್ರಿ ಇವು.
ಹಾ, ಮೊದಲಿನ ಪಿಕ್ಚರ್.
ಇವು ಯಾವ ನೋಡ್ಕೊ. ಹಾಂ, ಹೌದು ಹೌದು
ಹಾ, ಎಲ್ಲ ಶೂಟಿಂಗ್ ಮಾಡಿದ್ದೇವಣ್ಣ, ಎಲ್ಲ ಶೂಟಿಂಗ್ ಮಾಡಿದ್ರಿ. ಪ್ರತಿಯೊಂದು ಶೂಟಿಂಗ್ ನಡೀತಾವಂತ್ರಿ ಇಲ್ಲಿ.
ಹೌದು ಹೌದು ಹೌದು.
ಅಮಿತಾಬ್ ಬಚ್ಚನ್ದು, ಇವ್ರದ್ದು ಕನ್ನಡ ಪಿಕ್ಚರ್ ಎಲ್ಲರೂ ಎಲ್ಲ ಭಾಳಷ್ಟು ಏನಪ್ಪ ಅಂದ್ರೆ ಬಂದು ಇಲ್ಲಿ ಎಲ್ಲ ಶೂಟಿಂಗ್ ಆದ್ರಿ ಸದ್ರಿ.
ಹಾಂ, ಅವೆಲ್ಲ ಅಮಿತಾಬ್ ಬಚ್ಚನ್ ಆಗ್ಯಾವಲ್ಲ ಒಂದಿಷ್ಟು.
ಇದು ಶೂಟಿಂಗ್ ಜಾಗ ರೀ, ಶೂಟಿಂಗ್ ಜಾಗ, ಶೂಟಿಂಗ್ ಜಾಗ.
ಅದೇ ಶೂಟಿಂಗ್ ಜಾಗ ರೀ ಇವು. ಹಾಂ
ರಾಜರ ಅರಮನೆ ಅಂತ್ರಿ ಅದು.
ಹಾಂ, ರಾಯಣ್ಣ ಅರಮನೆ. ಹೌದು ಹೌದು ಹೌದು.
ರಾಜರ ಅರಮನೆ, ರಾಜರ ಅರಮನೆ ಅದು.
ಹಾಂ
ಇಂಗ್ರೇಜ್ ಕಾಲದಿಂದ ರಾಜರ ಅರಮನೆ.
ಹೌದು.
ಹಿಂಗೆಲ್ಲ ಬಂದಂತ ಏನಪ್ಪ ಅಂದ್ರೆ
ಹಾಂ, ಅದೇ ರೀ, ಎಲ್ಲ ಫಿಲಮ್ ಶೂಟಿಂಗ್ ಆಗುವಂಥ ಮ್ಯೂಸಿಯಂ ಅದ್ರಿ ಇದು.
ಮಾಡಿ ಗೊತ್ತಿಲ್ಲ.
ಅದೇ ಮ್ಯೂಸಿಯಂ ಅದ ಅರಮನೆ ಇದು.
ಹಾ, ಮ್ಯೂಸಿಯಂ ಅದ ಹೆಸರು ರಾಜರ ಇಲ್ರಿ.
ಹ್ಞೂ,
ಯಾವ ರಾಜರ ಅರಮನೆ ಅಂತಾರೆ?
ಅದು ಗೊತ್ತಿಲ್ಲ ರೀ, ಮ್ಯೂಸಿಯಂ ಅದ್ರಿ ಒಟ್ಟದು.
ಮ್ಯೂಸಿಯಂ ಅದ, ಮ್ಯೂಸಿಯಂ.
ಈ ಲೆಕ್ಕ ಮ್ಯಾಗ ಇದು ಭಾಳ ವರ್ಷದ ರೀ ಇದು.
ಭಾಳ
ಅದು ನೋಡ್ರೆ ಗೊತ್ತಾಗತ್ತ ಪೂರಾ ಕಂಪ್ಲೀಟ್ ನೋಡ್ರಿ ಅವೆಲ್ಲ ಸಂಬಳ ಹೊಡೋದು.
ಸುಮಾರು
ಹಾಂ, ಪೂರ್ತಿ ಹೇಳಿದದು ಇದು ಮ್ಯಾಗ.
ಸುಮಾರು ವರ್ಷದ ಇದು ಕಟ್ಟಡ, ಸುಮಾರು ವರ್ಷದ ರಾಜರ ಕಟ್ಟ ಗೊತ್ತ ನಿನ್ನೆ.
ಹಾಂ ಹ್ಞೂ, ಅದೇ ಅಂತೀನಿ. ಈ ಆ್ಯಕ್ಚುಲಿ ಸೆಟ್ ಹಾಕತ್ತಾರ ಸಿನಿಮಾ ಸೆಟ್ಗಳು ಎಲ್ಲ ಅಲ್ಲಿ ಕಾಣ್ತಾರಲ್ಲ, ಅದೇ ತಾಟ್ಸ್ ಅಂತೇಳಿ ಶೂಟಿಂಗ್ದೆಲ್ಲ ಸೆಟ್ ಹಾಕತ್ತಾರ ಅವರು.
ಹಾ ರೀ, ಶೂಟಿಂಗ್ ಆದ್ರಿ ಹಿಂಗ ಆಗಲ್ಲ, ಹಿಂಗ ಆದ ಕಡೆ ಹಿಂಗ್ ಮುರಿಯೋದು ಬೀಳುದು ಹಿಂಗ ಹೇಳ್ತಾರಲ್ರಿ, ಅವೆಲ್ಲ ಅವು ಶೂಟಿಂಗ್ ರೀ.
ಅದೇ ಸೆಟ್ ಹಾಕತ್ತಾರ ಅವರು.
ಒಳಗೆ ಹೋಗ್ಬೇಕನ್ರಿ ಮತ್ತೆ
ಅಲ್ಲಿ ಕುಂತು ಮಾಡ್ತಾರೆ, ಅಲ್ಲಿ ನೋಡ್ರಿ ಮಾನಿಟರ್ ಮಾಡ್ತಿರ್ತಾರೆ ಅಲ್ಲಿ ಕೂತು ಕಾಣ್ತಲ್ಲ ರೀ.
ಶೂಟಿಂಗ್ ಸೆಟ್ ಅದ.
ಹಾಂ, ಶೂಟಿಂಗ್ ಸೆಟ್ ಇದು.
ಇಲ್ಲಿ ಏನಪ್ಪ ಸುರಂಗ ಹಿಂಗ್ ಹೊಡಿತಾಡ್ರಿ ಒಳಗೆ. ಸುರಂಗ ಹೊಡೆದ ಗಾಡಿಗೆ ಕಟ್ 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 ನೋಡ್ರಿ ಕಾಸ.
ಅದೇ ಅದೇ
ನಾವು ಕಾಸಾಗ ಹಾರ್ತಾರ, ಗಾಡ್ಯಾಗ ಹಾರ್ತಾರ ಹಿಂಗ ನಂಗೆ ಎಲ್ರಿ ಇವೆಲ್ಲ ಮಾಡಿದ್ರಿ ಇವೆಲ್ಲ ಶೂಟಿಂಗ್.
ಅದೇ ಅದೇ. ಹ್ಞೂ, ಇವು ಸೆಟ್ ಹಾಕಕತ್ತಾರ ಅವರು ಸಿನಿಮಾ ಸೆಟ್ ಅದು.
ಏನ?
80 ರೂಪಾಯಿ ಟಿಕೆಟ್ ಅಂತ ಹೋಗ್ಬೋದು.
ಎಷ್ಟು?
80.
80 ರೂಪಾಯಿ. ಇದು ಇನ್ಸೈಡ್ ನೋಡ್ರಿ ಇದು. ಅಂದ್ರೆ ಎಲ್ಲವಷ್ಟು ಅವರು ಯೂಸ್ ಮಾಡಿರ್ತಕ್ಕಂಥ ಸಾಮಾನು ಅದಾವ್ರಿ ಇಲ್ಲಿ ಒಳಗಡೆ. ಮ್ಯಾಗ ಹೋಗಲ್ಲ ನೀ? ಅಲ್ಲ, ಪರವಾಗಿಲ್ಲ ಬಿಡು. 80 ರುಪೀಸ್ ಕೊಟ್ಟಿದ್ದಕ್ಕೂ ಏನು ಲಾಸ್ ಇಲ್ಲ, ಮಸ್ತ್. ಏನು ಲಾಸ್ ಇಲ್ಲ ನೋಡಪ್ಪ. ಇದು ಎಲ್ಲಿ ಐತೆ? ರಾಮನಗರ ಒಳಗೆ ಐತಿ, ಓಕೆನಾ? ಬಟ್ ಒಂದು ಬೆಸ್ಟ್ ಅಂತ ಹೇಳ್ಬೋದು ಇದು. ಫಿಲಮ್ ಶೂಟಿಂಗು ಹಾಕದ. ಆಮೇಲೆ ಪ್ರತಿಯೊಂದು ಆರ್ಮರಿ ಸಾಮಾನು ಇಟ್ಟಾರ. ರಾಜರ ಮನೆ ಯೂಸ್ ಮಾಡಿದ್ದು, ಬ್ರಿಟಿಷ್ ಯೂಸ್ ಮಾಡಿದ್ದು, ಗನ್ಸ್ ಆಗಿರೋ ಎಲ್ಲ ಯೂಸ್ ಮಾಡೋದು ತುಂಬ. ಓಕೆನಾ? ಒಂದು ವ್ಯೂ ಪಾಯಿಂಟ್ ನೋಡಂತಾರೆ ಸುತ್ತ ಹೆಂಗದಂತ. ನಾವೀಗ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಹೊತ್ಕೊಂಡು ಈ ರೂಟ್ ಹಿಂಗೆ ಬಂದು ಮತ್ತೆ ಮ್ಯಾಗ ಹೆಬ್ಬಿ ಇಲ್ಲಿಂದ ಹಿಂಗೆ ಬಂದು ಈ ಕಡೆ ಈ ಕಡೆ ಈ ಕಡೆ ಹಿಂಗೆಲ್ಲ ಬಂದ್ವಿ. ನೋಡ್ರಿ ಹೆಂಗದ ಮನಿ ನ್ಯಾಟ. ಓಕೆ, ಆರ್ಕಿಟೆಕ್ಚರ್ ಭಾರಿ ಇದೆ, ಅದ್ಭುತ ಅನ್ಬೇಕು. ಪರವಾಗಿಲ್ಲ, 80 ರೂಪಾಯಿ ಕೊಟ್ಟಿದ್ದಕ್ಕೂ ಏನು ಲಾಸ್ ಇಲ್ಲ. ಓಕೆನಾ? ಹ್ಞೂ ಡನ್. ಎಷ್ಟು? ಹ್ಞೂ, ಒಳಗೊಂಬ ಅಲ್ಲಿ ಹೋದ್ರಮ್ಮ. ಚಲ್. ಹ್ಞೂ, ಡನ್, ಮುಗೀತು. ಇವು ಎಷ್ಟು ಉಳಿದ್ರಿ ನೀವು ಒಳಗಾರ? ಅಬ್ಬಾ. ಹ್ಞೂ ಹ್ಞೂ
ಎಲ್ಲ ಕಲ್ಲಿಂದ ಅವಾಗ ಕಟ್ಟಿದ್ದೈತಿ.
ಬಾ ನೋಡು, ಕಲ್ಲಿಂದ ಪೂರಾ ಯಾವ ಟೈಪ್ ನೋಡು.
ಎಲ್ಲ ಕಲ್ಲು, ತಳಗಿನ ಕಲ್ಲು, ಮ್ಯಾಲ ಕಲ್ಲು, ಎಲ್ಲ ಕಲ್ಲು.
ಈ ಥರ ಗುಹೆ ಒಳಗೆ ಗುಹೆ ಮಾಡ್ದಂಗೆ ಮಾಡ್ರಿ ಲೆಕ್ಕ ಅವರು.
ಎಷ್ಟು ಖರ್ಚು ಮಾಡಿ ಕಟ್ಟಿರ್ಬೇಕು ಅವ್ರು ರಾಜರು ಅದನ್ನ.
ಯಾ ನಮ್ಮನ ಈ ಕಟ್ಟಿಗೆದಾರ ನೋಡ್ರಿ.
ಹ್ಞೂ, ಕಟ್ಟಿಗೆ ಮ್ಯಾಗಿಂದು. ಇಲ್ಲಿ ಕೆಳಗೆ ಏನೋ ಹೋಗಕ್ಕೆ. ಹ್ಞೂ ಹ್ಞೂ
ಅವೆಲ್ಲ ರಾಜರು ಸುತ್ತಿದ್ರಂದ್ರೆ ಎಲ್ಲ ಭಾಳ ಕೆಲಸ ಮಾಡ್ರಿ ಅವರು.
ಎಷ್ಟು ತೆಳಗಳಿ
ಪೂರಾ ಎಲ್ಲಿ ಹೋಗ್ಬೇಕು ತಮ್ಮ? ನೋಡಿ ಹೆಂಗ ಹೆಂಗ ಏನು ಸುದ್ದಿ. ಹ್ಞೂ, ಪೂರಾನೇ ಗಂಗಾ ಘಾಟಿ.
ಇದ್ರ ಎಲ್ಲ ಫುಲ್ ಹೊಳಿ.
ಓ, ಹಿಂಗೆ ಹೋಗೋ ದಾರಿ ಎಣ್ಣೆ ಇರುದು ಹಳಿ ದಾರಿ. ಹ್ಞೂ ಹ್ಞೂ ಸ್ಟೆಪ್ಸ್ ಹಿಂಗೆ ನೋಡು, ದನ್ ದನ್ ದನ್. ಅದೇ ಡೋರ್ ಅಂತ ನೋಡು, ಅಂತ ಒಟ್ಟು ಡೋರ್ ಅವರು. ಹ್ಞೂ ನೋಡಿ ಆ ಟೈಪ್ ಅದ. ಅದ ಹ್ಞೂ
ಏ ಫೋಟೋ ಬರ್ತದೆ ಬರ್ರಿ, ಫೋಟೋ ಕ್ಯಾಮ್ರಾ ಬಂದ್, ಕ್ಯಾಮ್ರಾ ಬಂದ್ ಬರ್ರಿ, ಕ್ಯಾಮ್ರಾ ಬಂದ್ರಿ.
<laughs> ಅದು ಹೊರಗಿಲ್ಲಿ. ಹಾಂ ಹಾಂ ಹಾಂ
ನೋಡಿದ ಶೂಟಿಂಗ್ ಕ್ಯಾಮ್ರಾ ಬಂದದ.
ಕಿಲ್ಲಿ ಅದನು. ಏ
ಈ ಕಡೆ ಮಾಡ್ರಿ, ಎಲ್ಲಾ ಕಡೆ ಹೋಗ್ಯದ, ನಾವು ತಗೋಲ್ಲ.
<laughs> ಏನಿದ್ರಿ?
ಎತ್ತ ನಿಂದ್ರಿ ಸ್ವಲ್ಪ.
ಹಾಂ, ನೀವು ನೋಡಿಲ್ಲ.
ಶೂಟಿಂಗ್ ಮಾಡಕತ್ತಾರ, ಶೂಟಿಂಗ್ ಮಾಡಕತ್ತಾರ ಅವರು.
ಬರ್ರಿ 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 ಪಟ್ನಿ. ಬರಲ್ಲ ಬರಲ್ಲ ಅಂತ ಬೈತಾರ ಮನ್ಯಾಗ. ಬರ್ರಿ.
ಇಲ್ಲ, ಒಂದು ಸ್ವಲ್ಪ ಓದೋದು ಗೊತ್ತಾರ ಭಾರಿ ಮಸ್ತ್ ಅದ ಇಬ್ಬರು. ಏನು ಲಾಸ್ ಇಲ್ಲ ರೊಕ್ಕ 80 ರೂಪಾಯಿ ಹೋಗಿದ್ದಕ್ಕೂ. ಬರ್ರಿ ಹಂಗೆ ಬರ್ರಿ, ಹಂಗೆ ಬರ್ರಿ, ನೀವು ಹಂಗೆ ಬರ್ರಿ, ಆರಾಮ್ ಬರ್ರಿ. ಹಾಂ, ಒಳಗೆ ಫೋಟೋ ಅಲ್ಲ ಅದಕ್ಕೆ ಬಿಟ್ಟಂಗೆ ಬರ್ರಿ ಬರ್ರಿ ಹಂಗೆ ಬರ್ರಿ.
ಬರ್ರಿ ಹಂಗೆ ಸಣ್ಣ ಬರ್ರಿ.
ಅದಕ್ಕೆ ಕರ್ಕೊಂಬಂದೇನ್ರಿ.
ಹ್ಞೂ ಆಯ್ತು ಆಯ್ತು ಆಯ್ತು, ಬರ್ರಿ.
ಚಂದ ತಕೋ. ಆ ಕಡೆ ಎಲ್ಲ ಕಡೆ
ಅದಕ್ಕೆ ನಾವು ಎಲ್ಲಿ ನೋಡಕತ್ತೀವಿ, ಎಲ್ಲಿ ಕಂಡಿಲ್ಲ.
ಬಾಯ್. ಇಲ್ಲ, ನಾವು ಹಿಂದಿದ್ವಿ. ಒಬ್ಬ ಕಿಲ್ ನೋಡ್ರಿ ಹೆಂಗದ.
ಇದು ತೋರಿ, ಇದು ತೋರಿ, ಇದು ಬರ್ರಿ.
ಒಬ್ಬ ಆ ಕಡೆ ಒಂದಾರ.
ಇನ್ನೊಂದು ವಾರ ಕಡೆ ಒಂದವ್ರ ಹಿಂಗೆ ಇದಕ್ಕ. ಹಾ ಇನ್ನೊಂದು ನಿಂದಿರ್ತ ನೋಡ್ರಿ.
ಬರ್ರಿ ಈ ಕಡೆ ಬರ್ರಿ. ಒಬ್ಬ ಲೊಟ್ಟದ ಬಿಡಪ್ಪ, ಸಣ್ಣ ಪುಟ್ಟ ಅಲ್ಲದು.
ಈಚ ಕಡೆ ಈಚ ಕಡೆ ಬರ್ರಿ ಬಿಡ್ರಿ ಅಣ್ಣ, ಈಚ ಕಡೆ ಬರ್ರಿ.
ನಡ್ ನಡ್ ಆ ಕಡೆ ನಡ್. ಹ್ಞೂ ಲಾಸ್ ಅಂತ ಬಿಡಪ್ಪ ಅಂತ ರಾಮನ ಕೋಟೆ.
ಬಂಗ್ಲೆ ಕಟ್ಟ್ಯಾನ ಇದ್ರ ಬುಡಕ್ ನೀರಿಲ್ಲ ಅಂದ್ರ ನೀರಾವ ಬುಡಕ.
ಇಲ್ಲ, ಮಸ್ತ್ ಕಟ್ರಿ ಬಿಡು ಕಟ್ಟಕ್ಕಲ್ಲೇ.
ಆಚ ಕಡೆ ಮಗಲ್ ಎರಡವ ನಿನ್ ಜಳಕ ಮಾಡ್ದೇವಲ್ಲ ನಾವು, ಅಲ್ಲಿ ಎರಡವ, ಇಲ್ಲಿ ಎರಡವ, ನಾಲ್ಕು ಅದು. ಒಂದ್ ರೈಲ್ವೆ ಬ್ರಿಡ್ಜ್ ಅದ.
ನೀವೊಂದು ನಾಲ್ಕು ಕಟ್ರಿ ಅಂತ
ಅದು ಕಬ ತರದಾಗಲ್ಲ.
ಎಲ್ಲ ಭಾಳ ಬಿರ್ಸದ
ವಜ್ಜದಿ ಈಗ.
UP ಸರ್ಕಾರದಾಗ ಆಗ್ಯಾವ ಎಲ್ಲ.
ಹಾಂ,
ಈ ಕಡೆ ನೋಡ್ರಿ, ಈ ಕಡೆ ಬಾರಿ ಬರ್ತದೆ ನೋಡ್ರಿ ಅದು.
ಓ ಇಲ್ಲೇ ಬೋಟ್ನು ಇಲ್ಲೇ ಅವನು.
ಈ ಕಡೆ ಹೆಂಗ ನೋಡ್ರಿ.
ಓಹೋ,
ಈ PSಗೆ ನಿಂದಿರ್ತೇವೆ ನೋಡಪ್ಪ. ಬಾ ಯಾಕ ದೌಡ್ ಬಾ.
ಹೋಪಿ ಅದೇ ತಗೋ ತಗೋತೀನಿ ಬಾ.
ಫೋಟೋ ತಗೋ ಆ ಬ್ರಿಡ್ಜ್.
ನೀರು ರೆಡಿ ರೆಡಿ ಹೋಗಡ. ಇದು ಬ್ರಿಡ್ಜ್ ಮ್ಯಾಗ ಇದು ಎರಡು ಇದು. ಓ ಹೆಂಗೆ ನೋಡಿ ಬ್ರಿಡ್ಜ್ ಅದು.
ಇಂದ್ರಜ ಇಂದ್ರಜ ಎಲ್ಲ.
ಈಗ ಅದು ಮೇನ್ ಅಲ್ಲಿ ಬಂದ್ವಲ್ಲ, ಹಿಂಗೆ ಬಂದೀವಿ.
ಅಲ್ಲ, ಆಚೆ ಕಡೆ ನಾವು ಬಂದಿದ್ದು.
ಇದು ಇದು ರೀ ಬಂದದ್ದು,
ಇಲ್ಲ, ಅಲ್ಲಿ ಯಾವ್ದು
ಇದೇ ಬ್ರಿಡ್ಜ್. ಹಾಂ ಹಾಂ
ಇದೇ ಬಂದ್.
ನಾವು ಬಂದಿದ್ದ
ಹಾ, ನಾವ್ ಬಂದಿದೆ
ಹ್ಞೂ
ಅಲ್ಲಿ ಹೋಯಪ್ಪ, ಆಚೆ ಕಡೆದ.
ಇದೇ ರೀ.
ಮತ್ತು ಏ ಇದೆ
ಸುಮ್ ಕುಂದ್ರ, ನಾ ಹೇಳ್ತೇನೆ ಏನ್ರ.
ಇದೇ ಬಿ ಏನ
ಆ ಕಡೆ ಅದು.
ಅಲ್ಲ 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 ಅಲ್ಲ, ಆಚೆ ಕಡೆ ಬಂದಿದ್ದು
ಅದು ಅಲ್ಲ ಅಲ್ಲ ಅಲ್ಲ,
ಓಹೋ,
ನಾವು.
ಅದು ಪೂರಾ ಕಾಶಿನೇ ಅದು ಒಟ್ಟು.
ನೀ ಇದ್ರ ನೈ ಬಂದ್ ಬ್ರಿಡ್ಜ್ ನೀ ಹೇಳು. ನಾ ಮನ್ನಿ ಬ್ರಿಡ್ಜ್ ನಾ ಆಗತ್ತೆ.
ಓಕೆ ಓಕೆ ಓಕೆ.
ಈ ಕಡೆ ಈ ಕಡೆ
ಹಿಂಗೆ
ಬರ್ರಿ ಬರ್ರಿ.
ಹೋಮರ ಕಡೆ. ಓ ಶಿವ ದೇವಾಲಯ ಇದೆ ಇಲ್ಲಿ.
ನಡಿ
ಹಾಂ, ಆಯ್ತು, ತರ್ತೀನಿ.
ಅಮ್ಮ, ನಡಿ. ಹೇಳ್ರ ಮಾಡಿ. ಬಾ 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 ಬಾ.
ಇದು ಅಲ್ಲಿ ಬಾರಿ ಬುದ್ಧ ಬುದ್ಧಗೆ ಕೊಟ್ಟಿದ್ದು, ನಿಮಗಿಲ್ಲ ಬಾರಿ ಅದು ಬುದ್ಧನ ದೀಕ್ಷಾ ಕೊಟ್ಟಿದ್ದು. ಹಾ, ಅಲ್ಲಿ ಹೋಗಿ.
ಸಾಧ್ಯ ಆದ್ರೆ ಬರ್ರಿಯಪ್ಪ ನೀವು, ಮಸ್ತ್ ಅದ ಪ್ಲೇಸ್ ಮಾತ್ರ. ನಡಿವಲ್ಲಿ ಇಲ್ಲ, ಬಿರ್ಸೋದು ಜಾಗ ಮಾತ್ರ ಪರವಾಗಿಲ್ಲ.
ಸಾರನಾಥ್.
ಇಲ್ಲ, ಅವ್ರು ರಾಜಮಂತ ಹಂಗೆ ಇರ್ತಾವು.
ಫ್ರಂಟ್ ಹಿಡಿ, ಹಿಂಗೆ ಮಾಡ್ಬೇಕು.
ಅದೇ ರಾಜಮಂತ ಹಂಗೆ ಇರ್ತದೆ ಈಗ. ಎಷ್ಟು ಡೇಂಜರ್ ಕಾಣ್ತದ ಇವ ಈಗ. ಈಗ
ಎಲ್ಲ ಎಲ್ಲಿದ್ರ ಹೊಂಟಿಪ್ಪ.
ನೋಡಿ ಅಷ್ಟೇ ಈಗ ಭಯಂಕರ ಡೇಂಜರ್ ಅಂದ್ರೆ ಹಿಂಗೆ ಒಳ್ಳೆ ಹೆಂಗೆ ಕಾಣ್ತದ ಈಗ ಪೂರ. ಬಾ. ಶಿವಪ್ಪ ಶಿವ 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 ಶಿವ. ಜಾಗ ಮಾತ್ರ ಬೆಂಕಿ ಅದ ಮಗನ. ಹಾಂ, ಹೊರಗೆ ಬಂದಿವಿ ಈಗ. ಇಲ್ಲಿನೂ ಇಷ್ಟು ಟೈಟ್ ಸೆಕ್ಯೂರಿಟಿ.
ಮತ್ತೆ ಎಲ್ಲ ಇವು ಸಾಮಾನು.
ಓ ಅಮ್ಮ.
ರೈಟ್, ಹಂಗೆ.
ಜಬರ್ದಸ್ತ್ ಅದ. ಅಲ್ಲೇ ಶೂಟಿಂಗ್ ನಡೆದ ಒಳಗೆ, ಅದಕ್ಕೆ ಬಿಡಲಾಗ್ಯಾರ ಒಳಗೆ.
ಎಲ್ಲಿ? ಹೌದು.
ಹಾಂ, ಅದಕ್ಕೆ ಆ ಕಡೆ ಅಂತ ಬೇಡ ಅಂತ ಇಲ್ಲ. ಹಾಂ, ಪಿಕ್ಚರ್ ತೆಗಿಯಕ್ಕೆ ಅನುಮತಿ ಇಲ್ಲಿ. ಅದಕ್ಕೆ ಕೆಲವೊಂದಷ್ಟು ಹಳಿ ಇವು ಅಮಿತಾಬ್ ಬಚ್ಚನ್ ಫಿಲಮ್ಗಳವಲ್ಲ.
ಈಗ ಅಲ್ಲಿ ಗಾಡಿ ತೊಗೊಂಡು ರೌಂಡ್ ಬರ್ತಾರಲ್ಲ.
ಈಗ ಇವು ಗಾಡಿ ಹಾಂ ಹಿಂಗೆ ಬರಲ್ಲ ಸೀನ್ಗಳು, ಇವೇ ಸೀನ್ ಹೋಗಲ್ಲ.
ಎಂಟಿ. ಹೌದು.
ಇವೆಲ್ಲ ಈಗ ಬಂದ್ಬಿಟ್ಟು ಕೆಲವೊಂದಿಷ್ಟು ಹಿಂಗೆ ರೌಂಡ್ ಬಾ, ಅಲ್ಲಿ ನೀರು ಜಿಗ ಇದು ಕಾರಂಜಿ ಟೈಪ್ ಅದಲ್ಲ, ಅಲ್ಲಿ ನೀರು ಬರ್ತಾವ. ಅದು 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 ಮತ್ತು ಬೇಕಾ.
ಎಣ್ಣೆ ಬಂದು ಬಂದು ರೌಂಡ್ ಹೊಡ್ಕೊಂಡು ನಿಂದಿರ್ತಾರ, ಬ್ರೇಕ್ ಹೊಡೆದು.
ಹಾಂ, ಹಿಂಗೆ ಬಂದು ಅದೇ ನೋಡು, ಅಲ್ಲಿ ಬಂದು ಆ ಒಳಗೆ ಎಂಟ್ರಿ ಕೊಡ್ತಾರೆ. ಒಂಥರ ರಾಜಮಂತ ಯಪ್ಪ ಅನ್ಬೇಕು ನೋಡ್ತೀವಿ ನಾವು, ಏ ಬಾಯಿ ಬಿಡಪ್ಪ ಅಂತ. ಆದ್ರೆ ಮೇನ್ ಇರೋದೇ ಇಲ್ಲೇ ಇರೋದು, ಅಷ್ಟು ಇರೋದೇ ಗೊತ್ತಾಗಿಲ್ಲ ಅದು ಏನು.
ದೊಡ್ಡ ದೊಡ್ಡ ಮನೆಗಳು ಶೂಟಿಂಗ್ ಹೋಗ್ತಾರಲ್ಲ ಇದ್ರಾಗ ಅದಲ್ಲ, ಹೌದು.
ಹ್ಞೂ, ಅದೇ ಇವಾಗ ಈಗ ಪೂರ ಕಾಡ್ತಾನೆ. ಪೂರವೇ ನೋಡು, ಪೂರವೇ ಅದು, ಪೂರನೇ ಪೂರವೇ ಕಾಣಲ್ಲ. ನಡಿಯಪ್ಪ, ಈ ಥರ ಶೂಟಿಂಗ್ ಮುಗ್ದಂಗೆ ಕಾಣ್ತದ, ಅದಕ್ಕೆ ಬಿಟ್ಟು ಹೊಂಟ್ರು ನೋಡು. ಇದು ಮುಗ್ದದ ಇವತ್ತು, ಮ್ಯಾಗ ಒಳಗೆ ನಡ್ದದ. ಕಿಲ್ ನೋಡಿ, ಕಿಲ್ ಹೆಂಗವ ಹೊಂಬ ಹೊಂಟಿಗಿಲ್ಲ.
ಹಲೋ ಹಲೋ, ಏ ಇಲ್ಲೇ ಹೊರಗೆ ಗೇಟಿಗೆ ಬಂದೆ.
ನೋಡಿ ಎಂಥವ ಕಾಣ್ದಲ್ಲ.
ತೋಪ.
ಥೋಪ ಥೋಪ, ಶಬಾಷ್.
ತೋಪ.
ಹ್ಞೂ ಹ್ಞೂ ತೋಪ ತೋಪ.
ಹ್ಞೂ, ಒಂದು ಮಾರಿ ದಮ್ ಬರ್ಬೇಕ್ರಿ ಅಂದ್ರೆ ನೀವೇ ಗೊತ್ತಾಗಬೇಕಿಲ್ಲ ಮಂದಿಗೆ. ಡನ್. ನೋಡ್ರಪ್ಪ, ಹೊರಗ ಹೋಮ್ ಸಣ್ಣಗೆ ನಮ್ಮ ಮುಂದಿನ ಜರ್ನಿ ಎಲ್ಲಿಗೆ ಅದ. ಇಲ್ಲೊಂದು ತೋಪ, ಇಲ್ಲೊಂದು ತೋಪ ಅದ. ನಡಿ, ಚಲೋ ಹೋಮ್ರ. ಜೈ ಜವಾನ್ ಜೈ ಕಿಸಾನ್. ಏ, ಒಳ ಭಾರಿ ಅದ, ಗೊತ್ತಿಲ್ಲ ಹಿಂಗ. ಒಳ ಫುಲ್ ಬೆಂಕಿ, ಒಳಗೆ ಫುಲ್ ಬೆಂಕಿ, ಒಳಗೆ ಫುಲ್ ಬೆಂಕಿ, ಒಳಗೆ ಫುಲ್ ಬೆಂಕಿ. ರೆಡಿ. ದ್ವಾರದು ಅಲ್ಲೇ ಮಾಡ್ರ ಅದಕ್ಕೆ ಬಾಜುಕೆ ಅದಿಲ್ಲ.